ಯೋಗ ಧ್ಯಾನ ಮುದ್ರೆಗಳ ಮೂಲಕ ಚನ್ನರಾಯಪಟ್ಟಣವನ್ನು ಆರೋಗ್ಯವಂತ ನಗರವನ್ನಾಗಿ ಮಾಡುವ ಚಿಂತನೆ ನಮ್ಮದು ಅಂತ ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರೇಖಾರಾಣಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ನಮ್ಮ ಸಂಸ್ಥೆ ಒಂದು ವರ್ಷ ಪೂರೈಸಿದ್ದು, ಪಟ್ಟಣದ ಬೀದಿ ವ್ಯಾಪಾರಿಗಳು, ಪೌರಕಾರ್ಮಿಕರು, ಮಹಿಳೆಯರು, ವೃದ್ಧರು ಸೇರಿದಂತೆ ಸಾವಿರ ಮಂದಿಗೆ ಉಚಿತ ಯೋಗ ಮುದ್ರೆಗಳ ತರಬೇತಿ ನೀಡಲಾಗಿದೆ. ಪ್ರತಿ ಮನೆಯಲ್ಲೂ ಒಬ್ಬ ಯೋಗ ಶಿಕ್ಷಕ ತಯಾರಾಗುವ ಗುರಿ ನಮ್ಮದು. ಯೋಗ, ಧ್ಯಾನ ಮತ್ತು ಮುದ್ರೆಗಳ ಮೂಲಕ ಆರೋಗ್ಯವಂತ ನಗರ ನಿರ್ಮಾಣದ ಸಂಕಲ್ಪ ನಮ್ಮದು. ಜೀವನ ಶೈಲಿ, ತಾಳ್ಮೆ ಹಾಗೂ ಏಕಾಗ್ರತೆಯಿಂದ ಉತ್ತಮ ಆರೋಗ್ಯ ಪಡೆಯಬಹುದು ಅಂತ ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರೇಖಾರಾಣಿ ತಿಳಿಸಿದರು.
ನನ್ನ ಹೆಸರು ರೇಖಾ ರಾಣಿ ಅಂತ. ಚನ್ನರಾಯಪಟ್ಟಣ ನ್ಯೂ ಅಲಯನ್ಸ್ ಕಾಲೇಜ್ ಕಾಮರ್ಸ್ ಕಾಲೇಜಿನಲ್ಲಿ ಅಲ್ಲಿರೋ ಒಂದು ಸಭಾಂಗಣದಲ್ಲಿ ನಾನು ಯೋಗ ನಡೆಸ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ನಾವು ಯೋಗ ಕ್ಲಾಸ್ ನಡೆಸ್ತಾ ಇದ್ದೀವಿ ಸರ್. ಮೊದ ಮೊದಲು ಸೆಪ್ಟೆಂಬರ್ ಒಂದನೇ ತಾರೀಕು ಕಾಮರ್ಸ್ ಕಾಲೇಜಿನಲ್ಲಿ ಶಾಲೆನ ಆರಂಭಿಸ್ದೋ ನಾವು. ಯೋಗ ಕೇಂದ್ರ, ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರ ಅಂತ ಹೆಸರಿನಲ್ಲಿ ನಾವು ಸ್ಟಾರ್ಟ್ ಮಾಡಿದೋ. ಅವರು ನಮಗೆ ಸ್ಥಳ ಕೊಟ್ಟರು ಸರ್, ಫ್ರೀಯಾಗಿ. ನೀವೊಂದು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀರಿ, ನೀವು ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಸ್ಥಳ ಕೊಟ್ಟರು. ಅವತ್ತಿಂದ ಇವತ್ತಿನವರೆಗೂ ಒಂದು ಸಾಮಾಜಿಕವಾಗಿ ಒಂದು ಆರೋಗ್ಯನ ಸುಧಾರಣೆ ಮಾಡೋಂಥ ನಾವೊಂದು ಒಲವು ಮಾಡಿ ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸ್ಬೇಕು ಅಂತ ಹೇಳಿ ಯೋ ಹೋಲಿಸ್ಟಿಕ್ ಯೋಗ ಮುದ್ರನ ನಾವು ಸ್ಟಾರ್ಟ್ ಮಾಡಿದ್ವು ಸರ್. ಅಲ್ಲಿ ಜಾಸ್ತಿ ಈಗಿನ ಪರಿಸ್ಥಿತಿನಲ್ಲಿ ಏನಾಗಿದೆ ಅಂದರೆ, ಒಂದು ಖಿನ್ನತೆ ಆಗಿರ್ಬೋದು, ಆತಂಕ ಆಗಿರ್ಬೋದು, ಲೇಡೀಸ್ಗೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಅಲ್ಲಿ ಲೇಡೀಸ್ ಸಮಸ್ಯೆನೇ ಜಾಸ್ತಿ ಇದೆ ಸರ್. ಇನ್ನು ಅದರಲ್ಲೂ ಹೇಳ್ಬೇಕು ಅಂದರೆ ಮಕ್ಕಳು ತುಂಬ ಉದ್ರೇಕ ಜಾಸ್ತಿ, ಒಂಥರ ಒಂಥರ ಉದ್ರೇಕವಾಗಿ ಚಟುವಟಿಕೆ ಅಂದರೆ ಅತಿ ಹೆಚ್ಚು ಚಟುವಟಿಕೆಯಲ್ಲಿ ಇದಾಗಿರ್ತಾರೆ. ಮತ್ತು ಸಂಸ್ಕಾರ ಎಲ್ಲೋ ಕಡಿಮೆ ಅಂತ ಅನ್ನೋ ಒಂದು ಭಾವನೆ ಸರ್ ನನಗೆ. ದೊಡ್ಡವ್ರಿಗೆ ಮರ್ಯಾದೆ ಕೊಡೋಲ್ಲ, ಒಂದು ತಾಳ್ಮೆ ಇಲ್ಲ ಸಣ್ಣ ಮಕ್ಕಳಲ್ಲಿ, ಆ ಥರದ್ದೆಲ್ಲ ನನಗೆ ಜಾಸ್ತಿ ಕಾಣಿಸ್ತಾ ಇತ್ತು. ಅವಾಗ ನನ್ನಿಂದ ಎಷ್ಟು ಸಾಧ್ಯನೋ, ಕಡಲು ಸರ್, ಯೋಗ ಅಂದರೆ ಕಡಲು ಅಂದರೆ ಸಾಗರ, ಅದರಲ್ಲಿ ಒಂದು ಹನಿಯಷ್ಟು ನಾವು ತಲುಪಿಸ್ಬೋದೇನೋ ಈ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದೆ ಸರ್. ಇದುವರೆಗೂ ಒಂದು ಸುಮಾರು ಅಂದರೂ ಒಂದು ಸಾವಿರ ಜನಗಂಟ ನಾನು ಯೋಗ ಹೇಳ್ಕೊಟ್ಟಿದ್ದೀನಿ. ಎಲ್ಲ ಶಾಲಾ ಕಾಲೇಜುಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು. ಒಂದು.